ಜಿಲ್ಲಾ ಪದವೀಧರರ ಪತ್ತಿನ ಸಹಕಾರ ಸಂಘದಲ್ಲಿ ಅವ್ಯವಹಾರ ನಡೆದಿಲ್ಲ, ಲೋಕಪ್ಪಗೌಡ ಹೇಳಿಕೆ. ಜಿಲ್ಲಾ ಪದವೀಧರರ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಬಿಟಿ ಗೋಪಾಲಗೌಡ ಅವರು ಮಾಡಿರುವ ಆರೋಪಗಳಿಗೆ ಸಂಘದ ಮಾಜಿ ಅಧ್ಯಕ್ಷ ಲೋಕಪ್ಪಗೌಡ ಸ್ಪಷ್ಟನೆ ನೀಡಿದ್ದಾರೆ. ಸಂಘದ ನೂತನ ಕಟ್ಟಡ ನಿರ್ಮಾಣ ಟೆಂಡರ್ ಕರೆಯದೆ ನಿರ್ಮಿಸಿ 30 ಲಕ್ಷಕ್ಕೂ ಹೆಚ್ಚು ಅವ್ಯವಹಾರ ಆಗಿದೆ ಎಂಬುದು ಸುಳ್ಳು ಆರೋಪವಾಗಿದ್ದು, ಗೋವಿಂದೇಗೌಡರ ಆಪಾದನೆ ಸಮಂಜಸವಲ್ಲ. ಜನರಿಗೆ ತಪ್ಪು ಭಾವನೆ ಬರುವಂತೆ ಆರೋಪ ಮಾಡಿದ್ದು, ಚುನಾವಣೆಯಲ್ಲಿ ಸ್ಪರ್ಧಿಸಲು ಅನರ್ಹರಾದ ಹಿನ್ನೆಲೆಯಲ್ಲಿ ಈ ರೀತಿ ಮಾತನಾಡುತ್ತಿದ್ದಾರೆ ಎಂದು ಲೋಕಪ್ಪಗೌಡ ಹೇಳಿದ್ದಾರೆ.
2/12/24ರಂದು BT ಗೋಪಾಲಗೌಡರು ಚಿಕ್ಕಮಗಳೂರು ಜಿಲ್ಲಾ ಪದವೀಧರರ ಪತ್ತಿನ ಸಹಕಾರ ಸಂಘ ಇದರ ಬಗ್ಗೆ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆಯಲ್ಲಿ ಸಮಂಜಸವಾಗಿಲ್ಲ, ಪರಿಪಕ್ವವಾಗಿಲ್ಲ, ಸುಳ್ಳು ಆಪಾದನೆಗಳನ್ನು ಮಾಡಿದ್ದಾರೆ ಅನ್ನೋದನ್ನು ತಮ್ಮಗಳ ಗಮನಕ್ಕೆ ತರೋದಕ್ಕೆ ನಾವು ಇವತ್ತಿಲ್ಲಿ ಬಂದಿದ್ದೇವೆ. ಮೊದಲನೇದಾಗಿ ಅವರು ಸ್ವಂತ ಕಟ್ಟಡ ನಿರ್ಮಾಣದ ಬಗ್ಗೆ ಹೇಳಿದ್ದಾರೆ. ಸ್ವಂತ ಕಟ್ಟಡವನ್ನು ನಾವು 1 ಕೋಟಿ 22 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣ ಮಾಡಿ ಅದನ್ನು 7/9/22ರಂದೇ ಉದ್ಘಾಟನೆ ಮಾಡಿದ್ದೀವಿ. ಈ ನಿರ್ಮಾಣಕ್ಕೆ 92 ಲಕ್ಷ ಖರ್ಚಾಗಿದೆ. ಅದರ ಬದಲು ಅವರು 1 ಕೋಟಿ 21 ಲಕ್ಷ ಅಂತ ಹೇಳ್ತಾರೆ ಅಂತ ಸುಳ್ಳು ಆರೋಪ ಮಾಡಿ ಆಪಾದನೆ ಮಾಡಿದ್ದಾರೆ. ಅದರಲ್ಲಿ ನಾವು ಏನು ಒಂದು ಸ್ಪಷ್ಟೀಕರಣ ಕೊಡೋದಕ್ಕೆ ಇಷ್ಟಪಡ್ತೀವಿ ಅಂದರೆ, ಅದು 92 ಲಕ್ಷಕ್ಕೆ ಅನುಮತಿ ಪಡೆದು 92 ಲಕ್ಷನ ಅದಕ್ಕೆ ಖರ್ಚು ಮಾಡಿದ್ದೀವಿ. ಅದು ಕಟ್ಟಡಕ್ಕೆ, ಕಟ್ಟಡದ ನಂತರ ಖರ್ಚಾಗಿರೋದನ್ನು ಅವರು ಗೌಣ್ಯವಾಗಿಟ್ಟಿದ್ದಾರೆ, ಅದನ್ನು ದುರುಪಯೋಗ ಅಂತ ಹೇಳಿದ್ದಾರೆ. ಅದು ಕಟ್ಟಿರ್ತಕ್ಕಂಥದ್ದು ಏನಂದರೆ ಒಂದು ಲಿಫ್ಟ್ ಹಾಕಿದ್ದೀವಿ. ಲಿಫ್ಟ್ ಬಗ್ಗೆ ಹೇಳಬೇಕಂದ್ರೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸಹಕಾರ ಸಂಘದಲ್ಲಿ ಪ್ರಪ್ರಥಮ ಬಾರಿಗೆ ಲಿಫ್ಟನ್ನು ಅಳವಡಿಸಿರ್ತಕ್ಕಂಥದ್ದು ಅಂದರೆ ಪದವೀಧರರ ಪತ್ತಿನ ಸಂಘ. ಅದಕ್ಕೆ 10 ಲಕ್ಷ ಖರ್ಚಾಗಿದೆ. ಪ್ಯಾನಲ್ ಬೋರ್ಡು, ಬೋರ್ವೆಲ್ಲು, ಮೋಟರಿಗೆ 2,58,000 ಖರ್ಚಾಗಿದೆ. ಇಂಟೀರಿಯರು, ಫರ್ನಿಚರು, ಕಾರ್ಪೆಂಟ್ರು ಮತ್ತು ಎಕ್ಸ್ಪೆನ್ಸಸ್ಸು 11,13,000 ಖರ್ಚಾಗಿದೆ. ಇಂಜಿನಿಯರ್, ಆ ಕಟ್ಟಡ ಕಟ್ಟುವಂಥ ಸಂದರ್ಭದಲ್ಲಿ ಇಂಜಿನಿಯರ್ ನೇಮಕಾತಿ ಮಾಡ್ಕೊಂಡಿದ್ದೀವಿ, ಮತ್ತು ಅನುಮತಿ ಪಡ್ಕೊಂಡಿದ್ದೀವಿ, ಆರ್ಕಿಟೆಕ್ಟನ್ನ ಅಪಾಯಿಂಟ್ ಮಾಡ್ಕೊಂಡಿವಿ, ಅವರಿಗೆ 2,50,000ನ ಕೊಟ್ಟಿದ್ದೀವಿ. ಈ ಕಟ್ಟಡ ನಿರ್ಮಿತವಾದಂಥ ಸಂದರ್ಭದಲ್ಲಿ ಸುತ್ತ ಒಂದು ಕಾಂಪೌಂಡ್ ಮಾಡೀವಿ. ಆ ಕಾಂಪೌಂಡ್ಗೆ 3,30,000 ರೂಪಾಯಿ ಖರ್ಚಾಗಿದೆ. ಹೀಗೆ ಇಷ್ಟೆಲ್ಲ ಮಾಡಿ AC ಹಾಕಿರ್ತಕ್ಕಂಥದ್ದು 2 ಲಕ್ಷ ರೂಪಾಯಿ. ಒಂದು
6 6 S S R.
ಅದೇ ಒಂದು ಸಹಕಾರ ಸಂಸ್ಥೆ AC ಹಾಕಿ ಮತ್ತು ಅದನ್ನು ಲಿಫ್ಟನ್ನು ಅಳವಡಿಸಿ ಸುಸಜ್ಜಿತವಾಗಿರ್ತಕ್ಕಂಥ ಕಟ್ಟಡ ಮಾಡುವಂಥ ಸಂದರ್ಭದಲ್ಲಿ 31,51,000 ರೂಪಾಯಿ ಖರ್ಚಾಗಿದೆ. ಅದೆರಡೂ ಸೇರಿಸಿದರೆ 1,21,00,000 ಆಗ್ತದೆ. ಅವರು ಈ ಆಕ್ಸೆಸರೀಸ್ ಎಲ್ಲದನ್ನು ಬಿಟ್ಟುಬಿಟ್ಟು ಬರೀ ಕಟ್ಟಡದನ್ನು ಮಾತಾಡಿದ್ದಾರೆ. ಸುಳ್ಳು ಆಪಾದನೆ ಮಾಡಿ ಜನರಿಗೆ ಅಥವಾ ಸದಸ್ಯರಿಗೆ ಒಂದು ತಪ್ಪು ಭಾವನೆ ಬರುವಂಥ ಒಂದು ಕೆಲಸನ ಮಾಡಿದ್ದಾರೆ.
ಕಟ್ಟಡ ನಿರ್ಮಾಣಕ್ಕೆ ಹೆಚ್ಚುವರಿ 31.51 ಲಕ್ಷ ಅಧಿಕ ವೆಚ್ಚವಾಗಿದ್ದು, ಇದಕ್ಕೆ ಕಾರ್ಯಕಾರಿ ಸಮಿತಿಯಲ್ಲಿ ಅನುಮೋದನೆ ಪಡೆಯಲಾಗಿದೆ. ಬ್ಯಾಂಕಿನ ಇತಿಹಾಸದಲ್ಲಿ ಮೊದಲ ಬಾರಿಗೆ ಕಟ್ಟಡದಲ್ಲಿ ಲಿಫ್ಟ್ ಅಳವಡಿಸಲಾಗಿದೆ. ಇಂಜಿನಿಯರ್ಗಳನ್ನು ನೇಮಕ ಮಾಡಲಾಗಿದೆ. ಕಾಂಪೌಂಡ್ ನಿರ್ಮಿಸಲಾಗಿದ್ದು, ಎಸಿಯನ್ನು ಸಹ ಅಳವಡಿಸಲಾಗಿದೆ. ಇದಕ್ಕಾಗಿ ಹೆಚ್ಚುವರಿ ವೆಚ್ಚ ಮಾಡಲಾಗಿದೆ ಎಂದು ತಿಳಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ಗೋಪಾಲಗೌಡ ಚುನಾವಣೆಗೆ ಸ್ಪರ್ಧಿಸಲು ಅನರ್ಹರಾಗಿರುವ ಕಾರಣ ಮತದಾರರ ಪಟ್ಟಿಯಲ್ಲಿ ಅವರ ಹೆಸರನ್ನು ಕೈಬಿಡಲಾಗಿದೆ. ಈ ಕಾರಣಕ್ಕೆ ಅವರು ಬೇಡದ ಆಪಾದನೆಗಳನ್ನು ಮಾಡುತ್ತಿದ್ದಾರೆ. ಚುನಾವಣೆ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಅವರು ಇಂತಹ ಹೇಯ ಕೃತ್ಯಕ್ಕೆ ಇಳಿದಿದ್ದಾರೆ. ಸರ್ಕಾರದ ಯಾವುದೇ ಅನುದಾನ ಪಡೆಯದೆ ಸ್ವಂತವಾಗಿ ಕಟ್ಟಡ ನಿರ್ಮಾಣ ಹಾಗೂ 67 ಲಕ್ಷದ ಸೈಟ್ ಕೂಡ ಕೊಳ್ಳಲಾಗಿದೆ ಎಂದರು.
ಮತ್ತು ಟೆಂಡರ್ ಕರೆಯೋದು, ಟೆಂಡರ್ ಬರದೇ ಇದ್ದಾಗ ಸ್ವಂತ ಕೆಲಸ ಮಾಡಿರೋದು, ಅದೆಲ್ಲದಕ್ಕೂ ಅಪ್ರೂವಲ್ ಆಗಿದೆ. ಇಲ್ಲಿ ಇನ್ನೊಂದು ವಿಷಯ ಹೇಳೋದಕ್ಕೆ ನಾನು ಇಷ್ಟಪಡೋದು ಅಂದರೆ, ಇವರು 20ನೇ ಇಸ್ವಿಲಿ ಇದೇ ರೀತಿ ಒಂದು ಪತ್ರಿಕಾಗೋಷ್ಠಿ ಮಾಡಿ ಅದರಾಗೂ ಇದನ್ನೇ ಹೇಳಿದರು. ಅವತ್ತು ನಾವು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ, ಈಗ ಮತ್ತೆ ಅದನ್ನೇ ಹೇಳ್ತಾ ಇದ್ದೀವಿ. ಈ ಹೇಳೋದಕ್ಕೆ ಒಂದು ಸಕಾರಣವಾದಂಥ ಕಾರಣಗಳಿಲ್ಲ. ಇನ್ನೂ ಒಂದು ವಿಚಾರ ನಾನು ಹೇಳಬೇಕಂತ ಹೇಳಿದರೆ, ಅವರು ನಮ್ಮ ಬೋರ್ಡಲ್ಲಿ ಡೈರೆಕ್ಟ್ರು, ಪ್ರತಿ ಡೈರೆಕ್ಟ್ರ್ ಮೀಟಿಂಗಿಗೆ ಬರ್ತಾರೆ, ಎಲ್ಲ ಅಕೌಂಟ್ಸನ್ನು ಅಪ್ರೂವಲ್ ಮಾಡ್ತಾರೆ, ಅದಕ್ಕೆ ಸೈನು ಹಾಕಿದ್ದಾರೆ. ಮತ್ತು ರೆಡ್ ಆ್ಯಂಡ್ ರೆಕಾರ್ಡ್ ಅಂತ ಇರ್ತಕ್ಕಂಥ ಪ್ರೊಸೀಜರ್ನಲ್ಲಿ ಅದರಲ್ಲೂ ಅವ್ರೇನು ಆಕ್ಷೇಪಣೆ ಬರೋದಿಲ್ಲ. ಇದೆಲ್ಲದನ್ನು ಒಪ್ಪಿಗೆ ಮಾಡಿ ಆಡಿಟು ಆಗಿದೆ, ಡಿಪಾರ್ಟ್ಮೆಂಟಲ್ ಅಪ್ರೂವಲು ಆಗಿದೆ, ಎಲ್ಲ ಆದಮೇಲೆ ಪತ್ರಿಕೆ ಮುಂದೆ ಬಂದಿದ್ದಾರೆ. ನನಗೊಂದು ಅನಿಸುತ್ತೆ, ಅವರು 5 ವರ್ಷ ನಮ್ಮ ಸಂಘದಲ್ಲಿದ್ದರು, ಡೈರೆಕ್ಟ್ರಾಗಿ ನಮ್ಮ ಜೊತೆ ಅಲ್ಲ, ಎಲ್ಲ ಮೀಟಿಂಗಿಗೂ ಬರೋರು. ಒಂದು ಸಂಘದ ಒಬ್ಬ ನಿರ್ದೇಶಕರ ಅಧ್ಯಕ್ಷ ಜವಾಬ್ದಾರಿ ಇದ್ದಂಥವರು SBI, RD, pigmy, loan ಇಂಥ ವ್ಯವಹಾರಗಳಲ್ಲಿ ತೊಡಗಿ ವ್ಯವಹಾರ ಮಾಡ್ತಾರೆ. ಅವರು 5 ವರ್ಷದಲ್ಲಿ ಏನೂ ವ್ಯವಹಾರ ಮಾಡಿಲ್ಲ. ಸಹಕಾರಿ ಕಾಯ್ದೆಯಲ್ಲಿ ಒಂದು ನಿಯಮ ತಂದಿದ್ದಾರೆ, 5 ವರ್ಷ ಸಂಘದಲ್ಲಿದ್ದಂಥ ಒಬ್ಬ ನಿರ್ದೇಶಕ ಕನಿಷ್ಠ 2 ವರ್ಷನಾದರೂ ವ್ಯವಹಾರ ಮಾಡದೇ ಇದ್ದರೆ ಅವರು ವೋಟರ್ ಲಿಸ್ಟಿಂದ ಅನರ್ಹತೆ ಹೊಂದ್ತಾರೆ, ಮತ್ತು ಚುನಾವಣೆಗೆ ನಿಲ್ಲಂಗಿಲ್ಲ ಅಂತ. ಇವತ್ತು ಗೋಪಾಲ್ ಗೌಡರು ಆ ಸ್ಥಿತಿ ಮುಟ್ಟಿ ಚುನಾವಣಾ ಅನರ್ಹತಾ ಪಟ್ಟಿಲಿದ್ದಾರೆ. ಅದರಿಂದ ಅವರಿಗೆ ಮನಸ್ಸಿಗೆ ಹೀಗೆಲ್ಲ ಆಗಿ ಏನೇನೋ ಹೇಳೋಣ ಅಂತ ಅನಿಸಿರ್ಬೋದು. ಇನ್ನೂ ಒಂದು ಹೇಳ್ತಾರೆ, ಲೋನ್ ಕಮಿಟಿ. ನಾವು ಸಾಲ ಕೊಡಾಗ ಒಂದು ಸಾಲದ ಸಮಿತಿ ಅಂತ ಮಾಡ್ತೀವಿ. ಆ ಸಾಲದ ಸಮಿತಿ ಸಾಲ ಕೊಟ್ಟಿರ್ತಕ್ಕಂಥ ಅರ್ಜಿಗಳನ್ನೆಲ್ಲ ರಿವ್ಯೂ ಮಾಡುತ್ತೆ. ರಿವ್ಯೂ ಮಾಡುವಾಗ ನಾವು ಪ್ರಾಪರ್ಟಿ ಮೇಲೆ ಲೋನ್ ಕೊಡ್ತೀವಿ. ಬರೀ ಕೈ ಸಾಲ ಅಥವಾ ವೇತನಾಧಾರ ಸಾಲ ಅಲ್ಲ, ಪ್ರಾಪರ್ಟಿ ಮೇಲೆ. ಪ್ರಾಪರ್ಟಿ ಮೇಲೆ ಕೊಡುವಾಗ ನಾವು ಒಬ್ಬರು ಲೀಗಲ್ ಅಡ್ವೈಸರ್ ಇಟ್ಕೊಂಡಿದ್ವಿ, ಒಬ್ಬರು ಇಂಜಿನಿಯರ್ನ ಇಟ್ಕೊಂಡಿದ್ವಿ, ಮತ್ತು ಪತ್ರಗಳನ್ನೆಲ್ಲ ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿದ್ವಿ.
ಇಂಜಿನಿಯರ್ ರಿಜಿಸ್ಟರ್ ಮಾಡಿ.
ಇಲ್ಲಿ ತಮಗೆ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡೋದು ಅಂದರೆ, ನಮ್ಮ ಸಂಘ ಸತತವಾಗಿ 15 ವರ್ಷದಿಂದ ಆಡಿಟ್ನಲ್ಲಿ ಎ ಕ್ಲಾಸ್ ತಗೊಂಡಿದೆ. ಆಡಿಟಲ್ಲಿ ಎ ವರ್ಗದ ಸದಸ್ಯ. ಮತ್ತು ತಮಗೆಲ್ಲ ಗೊತ್ತಿರೋಂಗೆ ಸಹಕಾರ ಸಂಘದಲ್ಲಿ ಲಾಭ ಬಂದರೆ ಡಿವಿಡೆಂಡ್ ಅಂತ ಕೊಡ್ತೀವಿ. ಸುಮಾರು 10ರಿಂದ 12 ವರ್ಷದಿಂದ 10%ರಷ್ಟು ಡಿವಿಡೆಂಡ್ ಕೊಟ್ಟಿದ್ದೀವಿ ಸದಸ್ಯರಿಗೆ. ಸದಸ್ಯರನ್ನು ಇಲ್ಲಿ ಮೆಚ್ಚ ಅಂಥದ್ದು ಏನು ಅಂದರೆ, 3 ವರ್ಷದ ಡಿವಿಡೆಂಡ್ನ ಕಟ್ಟಡಕ್ಕಾಗಿ ಉಳಿಸ್ಕೊಳ್ಳಿ ಅಂತ ಬಿಟ್ಟಿದ್ರು.
ಹೌದೇ, ಬಿಟ್ಟಿದ್ದು.
ಅದರಿಂದಲೇ ಕಟ್ಟಡ ಕಟ್ಟೋದಕ್ಕೆ ನಮಗೆ ಸ್ಫೂರ್ತಿ ಬಂದದ್ದು. ಮತ್ತು ಸುಮಾರು 60 ಲಕ್ಷ 67 ಲಕ್ಷ ಸೈಟನ್ನು ಕೊಂಡಿದ್ದೀವಿ. ಇದು ಅಲ್ಲೇ ಕಟ್ಟಡ ಅಲ್ಲೇ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದೊಂದು ಪ್ರಥಮವಾಗಿರ್ತಕ್ಕಂಥ ಸಹಕಾರ ಸಂಘ ಈ ಮಟ್ಟದ ಪ್ರಗತಿಯಲ್ಲಿರೋದು.
ಸರ್ಕಾರದ ಯಾವುದೇ
ನೀವು ಸರ್ಕಾರದಿಂದ ಸಾಲ ಪಡೆದಿಲ್ಲ, ಬ್ಯಾಂಕ್ನಿಂದ ಸಾಲ ಪಡೆದಿಲ್ಲ, ಬೇರೆ ಯಾವ ವ್ಯವಹಾರದಿಂದಲೂ ಸಾಲ ಪಡೀದೆ ಸ್ವಂತ ಬಂಡವಾಳದಲ್ಲಿ ಇಷ್ಟನ್ನು ಮಾಡಿದ್ವಿ.
ಸಾಲ.
ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಬ್ಯಾಂಕಿನ ಅಧ್ಯಕ್ಷರಾದ ಡಾಕ್ಟರ್ ವಿಜಯ್ ಕುಮಾರ್, ಗೋವಿಂದೇಗೌಡರು ಮನನೊಂದು ಈ ರೀತಿಯ ಹೇಳಿಕೆಗಳನ್ನು ನೀಡುತ್ತಿದ್ದಾರೆ. ಇದನ್ನು ನಾವು ಖಂಡಿಸುತ್ತೇವೆ. ಅವರು ನೀಡಿರುವ ಹೇಳಿಕೆಗೆ ಬೇರೆಯೇ ದುರುದ್ದೇಶ ಇದ್ದು, 40 ಕೋಟಿಗೂ ಹೆಚ್ಚು ವಹಿವಾಟು ನಡೆಸಿರುವ ಬ್ಯಾಂಕ್ ಉತ್ತಮ ಹೆಸರು ಮಾಡಿದೆ. 3 ಬಾರಿ ರಾಜ್ಯ ಮಟ್ಟದ ಸಹಕಾರಿ ಪ್ರಶಸ್ತಿಯನ್ನು ಸಹ ಪಡೆದಿದೆ. ಈ ರೀತಿಯ ಹೇಳಿಕೆ ಸರಿಯಲ್ಲ ಎಂದರು.
ಬಹುಶಃ ಗೋಪಾಲ್ ಗೌಡರು ಅದು ಆ ಎಲ್ಲ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ್ರು, ಎಲ್ಲದರಲ್ಲೂ ಇದ್ದರು. ಮೊದಲು 5 ವರ್ಷ ಅಲ್ಲ, ಅವರು ಸುಮಾರು 15ರಿಂದ 20 ವರ್ಷದಿಂದ ಈ ಬ್ಯಾಂಕ್ನಲ್ಲಿ ಇದ್ದಾರೆ. ಇದರ ಆಗು ಹೋಗುಗಳು ಗೊತ್ತಿದೆ. ಆದರೆ ಅಂತ್ಯಕಾಲದಲ್ಲಿ ಈಗ ಅವರಿಗೆ ಏನು ವೋಟಿಂಗ್ ರೈಟ್ಸ್ ಬರೋದಿಲ್ಲ. ಅವರು ಯಾಕಂತ ಹೇಳಿದರೆ ಅವರು ಆ ವ್ಯವಹಾರವನ್ನು ಮಾಡಬೇಕು ಅಂತ ಸರ್ಕಾರ ಕೋಆಪರೇಟಿವ್ ನಿಬಂಧನೆಗಳ ಪ್ರಕಾರ ಮಾಡಬೇಕು. ಅದನ್ನು ಉಲ್ಲಂಘನೆ ಮಾಡಿದ ಸಂದರ್ಭದಲ್ಲಿ ಅವರಿಗೆ ಆ ಹಕ್ಕುಗಳು ಮೊಟಕಾಗ್ತದೆ. ಆ ದೃಷ್ಟಿನಲ್ಲಿ ಮನನೊಂದು ಈ ರೀತಿಯ ಒಂದು ಏನು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಇದು ಸತ್ಯಕ್ಕೆ ದೂರವಾದದ್ದು. ಇದನ್ನು ನಾವು ಎಲ್ಲರೂ ಕೂಡ ಬೋರ್ಡಿನ ಎಲ್ಲ ಸದಸ್ಯರು ಕೂಡ ಖಂಡಿಸ್ತೀವಿ.
ಪತ್ರಿಕಾಗೋಷ್ಠಿಯಲ್ಲಿ ಬ್ಯಾಂಕಿನ ನಿರ್ದೇಶಕರುಗಳಾದ ಶಿವಾನಂದ ಸ್ವಾಮಿ, ಪ್ರೇಮಕುಮಾರ್, ನಾರಾಯಣಸ್ವಾಮಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.